ಏನು ನಮ್ಮ ಹೆಸರು ಹೇಳ್ಕೊಂಡು ನಾವು ದಲಿತ ಪರ, ಹಿಂದುಳಿದವ್ರ ಪರ, ಬಡವರ ಪರ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ನೀವು ತುಳಿತಾ ಇರ್ತಕ್ಕಂಥದ್ದೇ ದಲಿತರನ್ನ, ಬಡವರನ್ನ, ಹಿಂದುಳಿದವ್ರನ್ನ ಅಂತ. ಏನು ಹೆಚ್ಚಳ ಮಾಡಿದಿರಾ ಆ ದರವನ್ನ ಕಡಿಮೆ ಮಾಡಿ. ಇಷ್ಟೊಂದು ದರ ಹೆಚ್ಚಿಸೋದು ಕರೆಕ್ಟ್ ಅಲ್ಲ.
ಇಳಿಸಲಿ, ಇಳಿಸಲಿ.
ಈಗ ನೀವು ಶಕ್ತಿ ಯೋಜನೆ ಮೂಲಕ ಬಸ್ ಫ್ರೀ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಅದಕ್ಕಿಂತ ಹೆಚ್ಚಿನ ವಸೂಲಿ ಮಾಡ್ತಾ ಇದ್ದೀರಿ.
ತನಕ ಹೋರಾಟ.
ಈ ದಿನ ಏನು ಗ್ಯಾರಂಟಿಗಳ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಒಂದೊಂದು ಕೆಲಸವನ್ನು ಸಹ ಕರ್ನಾಟಕ ರಾಜ್ಯ 10, 15, 20 ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದೆ ಅಭಿವೃದ್ಧಿಯಲ್ಲಿ. ಬರೀ ಗ್ಯಾರಂಟಿಗಳು ಕೊಟ್ಟುಕೊಂಡು ಆ ಗ್ಯಾರಂಟಿಗಳ ಹಣವನ್ನು ಸಹ ಪಬ್ಲಿಕ್ಕಿಂದನೇ, ಸಾರ್ವಜನಿಕರಿಂದನೇ ಕಿತ್ಕೊಂಡು 10 ರೂಪಾಯಿ ಖರ್ಚಾದರೆ 100 ರೂಪಾಯಿ ವಸೂಲಿ ಮಾಡುವಂಥ ಒಂದು ಮಟ್ಟಕ್ಕೆ ಬಂದಿರತಕ್ಕಂಥ ಈ ಗ್ಯಾರಂಟಿ ಸರ್ಕಾರ, siddaramaiah ನೇತೃತ್ವದ ಸರ್ಕಾರ ಏನೆಲ್ಲ ಹಗರಣಗಳು, ಪ್ರತಿದಿನ ಒಂದು ಹಗರಣ, ಪ್ರತಿದಿನ, ಇವತ್ತಲ್ಲ ಅಂತ ಹೇಳೋಕ್ಕಿಲ್ಲ, ಪ್ರತಿದಿನ ಇಷ್ಟೊಂದು. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು 2013ರಿಂದ 18ರ ತನಕ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಕೆಲಸ ನಿರ್ವಹಿಸಿದ್ರು ಮಾನ್ಯ siddaramaiahನವರು. ಆವತ್ತು ಆ ಕಾಲಘಟ್ಟದಲ್ಲಿ 5 ವರ್ಷಗಳ ಕಾಲ ಯಾವುದೇ ರೀತಿ ಈ ಇಂಥ ಆಪಾದನೆಗಳು ಬರಲಿಲ್ಲ. ಯಾಕಂದ್ರೆ ಆವತ್ತು ಗ್ಯಾರಂಟಿಗಳಿರಲಿಲ್ಲ. ಈ ದಿನ ಗ್ಯಾರಂಟಿಗಳ ಮೂಲಕ ಬಂದಂಥ ನೀವು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಹಗರಣಗಳಲ್ಲಿ ಸಿಗಾಕೊಂಡು ಇವತ್ತು ಇಡೀ ರಾಜ್ಯದಾದ್ಯಂತ 60% ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ನಾವು ಹೇಳೋದೊಂದೇ, ಇಡೀ ನೀವು ಬಂದ ತಕ್ಷಣವೇ ದಲಿತರ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತರ ಬೆನ್ನುಮೂಲೆಯನ್ನ ಮುರಿದುಬಿಟ್ರಿ. ದಲಿತರ ಮಕ್ಕಳಿಗೆ ಇವತ್ತು ಸರಿಯಾದಂಥ ರೀತಿಯಲ್ಲಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ವಿದ್ಯೆಗೆ ತೊಂದರೆ ಆಗ್ತಾ ಇದೆ, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಹಾಸ್ಟೆಲಲ್ಲಿ ಸರಿಯಾದಂಥ ರೀತಿಯಲ್ಲಿ ವಸತಿ ಸೌಲಭ್ಯಗಳಿಲ್ಲ, ಊಟದ ಸೌಲಭ್ಯಗಳಿಲ್ಲ. ಅದೆಲ್ಲ ಹಣವನ್ನು ಈ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡು ಈ ದಿನ ದಲಿತರ ಬೆನ್ನು ಮೂಲೆಯನ್ನು ಮುರಿದಂಥ ಈ siddaramaiah ನೇತೃತ್ವದ ಸರ್ಕಾರ ಈ ದಿನ ಹೊಸ ವರ್ಷದಲ್ಲಿ 15%, ಕರ್ನಾಟಕ ರಾಜ್ಯದಲ್ಲಿ 15% ಹೆಚ್ಚಳ ಮಾಡಿ, 100ಕ್ಕೆ 15 ರೂಪಾಯಿಯನ್ನ ಹೆಚ್ಚಳ ಮಾಡಿ ಗಂಡಸರಿಗೆ ಇವತ್ತು ಬೆನ್ನು ಮೂಳೆ ಮಡೆ ಕೊಟ್ಟಿದ್ದೀರಿ. ಆ ಮನೆಯಲ್ಲಿರ್ತಕ್ಕಂಥ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವು ಶಕ್ತಿ ಯೋಜನೆ ಮೂಲಕ ಬಸ್ ಫ್ರೀ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಅದಕ್ಕಿಂತ ಹೆಚ್ಚಿನ ವಸೂಲಿ ಮಾಡ್ತಾ ಇದ್ದೀರಿ. ಇದು ಬಹಳ ಖಂಡನೀಯ ಮತ್ತು ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಾವು ಇಡೀ ರಾಜ್ಯದಾದ್ಯಂತ ಇವತ್ತು ನಾವು ಸುಮಾರು ನೀವು ಏನು ಹೆಚ್ಚಳ ಮಾಡಿದ್ರಿ, ಕ್ಯಾಬಿನೆಟ್ ಮಾಡಿದ ಕ್ಷಣದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬೆಂಗಳೂರಿಂದ ಹಿಡಿದು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇದ್ದೇವೆ. ನಾವು ಈ ಮೂಲಕ ಒಂದೇ ಹೇಳೋದು, ದಯವಿಟ್ಟು ಏನು ಹೆಚ್ಚಳ ಮಾಡಿದಿರಾ ಆ ದರವನ್ನು ಕಡಿಮೆ ಮಾಡಿ. ಇಷ್ಟೊಂದು ದರ ಹೆಚ್ಚಿಸೋದು ಕರೆಕ್ಟ್ ಅಲ್ಲ. ಇಡೀ ರಾಜ್ಯ, ಇಡೀ ದೇಶಕ್ಕೆ ಹೋಲಿಸ್ಕೊಂಡಾಗ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ತಾನೇ ನೀವು ಪೆಟ್ರೋಲ್ ಡೀಸೆಲ್ ರೈಸ್ ಮಾಡಿದ್ರಿ, ಅದ್ರ ಮೂಲಕ ನಮ್ಗೆ ಹೊರೆ ಮಾಡ್ತಾ ಇದ್ರಿ. ಈಗ ಬಸ್ ದರ ಏರಿಕೆ ಮಾಡ್ತಾ ಇದ್ರಿ. ಏನ್ ಸಂದೇಶ ಕೊಡೋಕ್ ಹೊರಡ್ತಾ ಇದ್ದೀರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಾನು ದಲಿತ, ನಾನು ಹಿಂದುಳಿದವ, ನಾವು ಬಡವರ ಪರ ಅಂತ ಹೇಳ್ಬಿಟ್ಟು ಬಹಳಷ್ಟು ರೀತಿಯಲ್ಲಿ ಮಾತಾಡ್ತಾ ಇರ್ತಕ್ಕಂಥ ನೀವು ಎಲ್ಲ ಬಡವರ, ಎಲ್ಲ ಜಾತಿ ಜನವರ್ಗದವರ ಬೆನ್ನು ಮೂಳೆ ಮುಡಿಯಕ್ಕೆ ಹೋಗ್ತಾ ಇದ್ದೀರಿ. ದಯವಿಟ್ಟು ಇದನ್ನ ನಿಲ್ಲಿಸಬೇಕು. ಕರೆಕ್ಟ್ ಆದಂತ ನಿಮಗೆ ಒಂದು ಜನಾದೇಶ ಕೊಟ್ಟಿದ್ದಾರೆ ಸರ್ಕಾರ ನಡೆಸೋದಕ್ಕೆ, ಅದನ್ನ ನೀವು ವಿಫಲ ಆಗ್ತಾ ಇದ್ದೀರಿ. ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದ್ರೆ ನಾವು ನೇರವಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೊಡೋದಕ್ಕೆ ಕೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅದನ್ನು ಉಗ್ರವಾದಂಥ ಹೋರಾಟಕ್ಕೆ ತಯಾರಾಗ್ತೀವಿ. ನೋಡಿ, ಸಣ್ಣದಾದಂಥ ಒಂದು ಕ್ಯಾಲ್ಕುಲೇಷನ್ ಹೇಳ್ತೀನಿ ನಿಮಗೆ. ಪ್ರತಿ ವರ್ಷ 35ರಿಂದ 40 ಸಾವಿರ ಕೋಟಿ SC ST ಅಭಿವೃದ್ಧಿ ನಿಗಮಗಳಲ್ಲಿ ನಮಗೆ ರಿಸರ್ವೇಷನ್ ಇಕ್ತಾರೆ 18%. ನಾವು ಕರ್ನಾಟಕ ರಾಜ್ಯದಲ್ಲಿ ಈಗ SC ST ಜನಾಂಗ ಇರೋದು ಬಹುಶಃ 1 ಕೋಟಿಯಿಂದ 1.5 ಕೋಟಿ ಜನ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈ 10 ವರ್ಷಗಳಲ್ಲಿ ಒಂದು ವರ್ಷಕ್ಕೆ 35ರಿಂದ 40 ಸಾವಿರ ಕೋಟಿ ಅಂದರೆ 10 ವರ್ಷಗಳಲ್ಲಿ ಕನಿಷ್ಠ 4 ಲಕ್ಷ ಕೋಟಿ ನಮಗೆ ರಿಸರ್ವೇಷನ್ ಆಯಿತು. ಅಷ್ಟು ಜನ ನಮ್ಮಲ್ಲಿಲ್ಲ ಕರ್ನಾಟಕ ರಾಜ್ಯದಲ್ಲಿ. 4 ಲಕ್ಷ ಕೋಟಿ ಇವತ್ತು 10 ವರ್ಷಗಳಲ್ಲಿ ನಾನು ಕ್ಯಾಲ್ಕುಲೇಷನ್ ಹಾಕ್ತಾ ಇದ್ದೀನಿ, 4 ಲಕ್ಷ ಕೋಟಿ ಆಯಿತು. ನಾವಿರೋದು 1.5 ಕೋಟಿ ಜನ. ಈ 4 ಲಕ್ಷ ಕೋಟಿ 1.5 ಕೋಟಿ ಜನಕ್ಕೆ ಹಂಚಿಕೆ ಮಾಡಿದ್ರೆ ನಾವೆಲ್ಲ ಕುಬೇರರಾಗಿ ಹೋಗ್ತಾ ಇದ್ವಿ, ಕೋಟ್ಯಾಧೀಶರಾಗ್ತಾ ಇದ್ವಿ. ಎಲ್ಲೋಗ್ತಾ ಇದೆ ಈ ಹಣ? ಒಬ್ಬ ಮನುಷ್ಯನಿಗೆ 1.5 ಕೋಟಿ ಜನ ಇರ್ತಕ್ಕಂಥ ನಮಗೆ 4 ಲಕ್ಷ ಕೋಟಿಯನ್ನ ಡಿವೈಡ್ ಮಾಡಿ ಒಂದು ಮನುಷ್ಯನಿಗೆ ಈ 10 ವರ್ಷಗಳಿಂದ ಎಷ್ಟು ಕೋಟಿ ಸಲ್ಲಿಕೆ ಆಗಿದೆ? ಒಬ್ಬ SC ಒಂದು ST ಸಮುದಾಯದ ಜನರಿಗೆ ಎಷ್ಟು ಕೋಟಿ ಸಲ್ಲಿಕೆ ಆಗಿದೆ? ಅದು ಆ ಮನುಷ್ಯನಿಗೆ ಸೇರಿದೆಯಾ? ಇಲ್ಲ. ಎಲ್ಲೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದವರು ಶ್ವೇತಪತ್ರ ರಿಲೀಸ್ ಮಾಡಲಿ ಈ 10 ವರ್ಷಗಳದ್ದು. ಆಗ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಸೇರ್ತಾ ಇದೆ. ವೆಂಕಟರಮಣಪ್ಪನ ಹೆಸರಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಹಣ ಯಾರಿಗೆ ಸೇರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಹೆಸರು ಯಾರ್ದು? SC STಗೆ ರಿಸರ್ವೇಶನ್ ಇದೆ 18% ಅಂತ ಹೋಗ್ತಾ ಇರ್ತಕ್ಕಂಥದ್ದು ಬೇರೆ ಬೇರೆ ಅವರಿಗೆ. ಎಲ್ಲ ಯೋಜನೆಗಳಿಗೆ ನೀವು ಉಪಯೋಗ ಮಾಡಿ ನಮ್ಮನ್ನ ತುಳಿತಕ್ಕೊಳಪಡಿಸ್ತಾ ಇದ್ದೀರಿ. ಏನು ನಮ್ಮ ಹೆಸರು ಹೇಳ್ಕೊಂಡು ನಾವು ದಲಿತ ಪರ, ಹಿಂದುಳಿದವ್ರ ಪರ, ಬಡವರ ಪರ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ನೀವು ತುಳಿತಾ ಇರ್ತಕ್ಕಂಥದ್ದೇ ದಲಿತರನ್ನ, ಬಡವರನ್ನ, ಹಿಂದುಳಿದವ್ರನ್ನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.